ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸರ್ಕಾರದ ಶಕ್ತಿ ಯೋಜನೆಯು ಇದೊಂದು ದೊಡ್ಡ ಮೈಲಿಗಲ್ಲಾಗಿದ್ದು ಈ ಮೂಲಕ ನಮ್ಮ ಸರ್ಕಾರ ಇಡೀ ದೇಶದಲ್ಲೇ ದೊಡ್ಡ ದಾಖಲೆ ಬರೆದಿದೆ ಎಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷೆ ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರು ತಿಳಿಸಿದರು. ನಮ್ಮ ರಾಜ್ಯ ಸರ್ಕಾರ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಐದು ಶತಕ ಮಹಿಳಾ ಸಂಭ್ರಮ ಆಚರಿಸುತ್ತಿದೆ. ನಮ್ಮದು ಮೊದಲೇ ಬಡವರ ಪರ, ಮಹಿಳೆಯರ ಪರವಾದ ಸರ್ಕಾರ. ಮಹಿಳೆಯರಿಗೆ ಶಕ್ತಿ ತುಂಬುವ ಮೂಲಕ ನಮ್ಮ ಸರ್ಕಾರ ಇಡೀ ದೇಶದಲ್ಲೇ ದೊಡ್ಡ ದಾಖಲೆ ಬರೆದಿದೆ. ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಸಾರಿಗೆ ಸ್ವಾತಂತ್ರ್ಯ ಅನುಭವಿಸುವ ಅವಕಾಶವನ್ನು ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಇದೇ ಹದಿನಾಲ್ಕನೇ ತಾರೀಕು ಈ ಯಶಸ್ಸನ್ನು ಸಿಹಿ ಹಂಚಿ ಮಹಿಳೆಯರೊಂದಿಗೆ ಪ್ರಯಾಣಿಸಿ ಸಂಭ್ರಮಿಸಲು ತೀರ್ಮಾನಿಸಿದ್ದೇವೆ ಎಂದರು. ಅಲ್ಲದೆ ಈ ಸಂಭ್ರಮದ ಹಿನ್ನೆಲೆಯಲ್ಲಿ ಜುಲೈ ಹದಿನಾಲ್ಕರಂದು ದೃಷ್ಟಿಹೀನರಿಗಾಗಿ ವಿಶೇಷ ಉಪಕರಣ ಅಳವಡಿಸಿರುವ ನೂತನ ಸಾರಿಗೆ ಬಸ್ಸುಗಳನ್ನು ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಮೈಸೂರಿನಲ್ಲಿ ಲೋಕಾರ್ಪಣೆ ಮಾಡಲಿದ್ದಾರೆ. ನಗರ ಬಸ್ ನಿಲ್ದಾಣದಲ್ಲಿ ಮೊದಲ ಹಂತದಲ್ಲಿ ಇನ್ನೂರು ಬಸ್ ಲೋಕಾರ್ಪಣೆ ಆಗಲಿದೆ. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಜನಪ್ರತಿನಿಧಿಗಳು ಭಾಗಿಯಾಗಲಿದ್ದಾರೆ ಎಂದು ಡಾಕ್ಟರ್ ಪುಷ್ಪಾ ಅಮರನಾಥ್ ಅವರು ತಿಳಿಸಿದರು.
ಆಷಾಢ ಶುಕ್ರವಾರ ಮೈಸೂರು ವಿಶೇಷವಾದಂಥ ಒಂದು ಕಳೆಯನ್ನ ಕಟ್ಕೊಳ್ತಕ್ಕಂಥ ಒಂದು ದಿನವಾಗಿತ್ತು. ಮೂರನೇ ಶುಕ್ರವಾರದಂದು ಸಾಗರೋಪಾದಿಯಲ್ಲಿಯ ಭಕ್ತಾದಿಗಳ ದಂಡು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆದು ಎಲ್ಲರೂ ಪುನೀತರಾದರು. ಅದರಲ್ಲಿ ಎಲ್ಲ ನಾಯಕರು, ಎಲ್ಲ ಪಕ್ಷದ ನಾಯಕರುಗಳು ಮತ್ತೆ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಬಂದ್ರು ಅಂತ ಹೇಳ್ತಾ ಇದೀನಲ್ಲ. ಈ ಸಲದ ಒಂದು ವಿಶೇಷತೆ ಏನಂತಂದ್ರೆ ಹೆಚ್ಚು ಮಹಿಳೆಯರು ಅವರು ತಾಯಿ ಚಾಮುಂಡೇಶ್ವರಿ ದಸರಾ ಅಂತಂದಾಗ್ಲೇ ಮೈಸೂರಿಗೆ ತುಂಬಾ ಕೀರ್ತಿ ಕೊಡ್ತಕ್ಕಂಥ ಒಂದು ಹಬ್ಬ. ದಸರಾದಲ್ಲೂ ಕೂಡ ಅಷ್ಟೇನೆ ಈ ಸಲ ಹೆಚ್ಚು ಜನ ಬರುವ ನಿರೀಕ್ಷೆ ಇದೆ. ಮತ್ತು ಈ ಸಲ ತಾಯಿ ಚಾಮುಂಡೇಶ್ವರಿಯ ದರ್ಶನಕ್ಕೆ ಹೆಚ್ಚು ಹೆಣ್ಮಕ್ಳು, ಮಹಿಳೆಯರು, ಲಕ್ಷಾಂತರ ಮಹಿಳೆಯರು ಬಂದು ತಾಯಿ ದರ್ಶನವನ್ನು ಪಡೆದಿದ್ದಾರೆ. ಅದಕ್ಕೆ ಮೂಲ ಕಾರಣ ಅವ್ರಿಗೆ ನಮ್ಮ ರಾಜ್ಯ ಸರ್ಕಾರ, ಗ್ಯಾರಂಟಿ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಶಕ್ತಿ ಯೋಜನೆ, ಗ್ಯಾರಂಟಿ ಯೋಜನಾ ಯೋಜನೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ಬಹಳ ಖುಷಿನ ಪಡ್ತಾ ಇದ್ದೀನಿ. ನಾನು ನನ್ನ ಜೊತೆಗೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಕುಳಿತಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತಹ ಗ್ಯಾರಂಟಿ ಅಧ್ಯಕ್ಷರಾದಂತಹ ಸಹೋದರ ಅರುಣ್ ಕುಮಾರ್ ಅವರು, ಹಾಗೆಯೇ ಉಪಾಧ್ಯಕ್ಷರಾದಂತಹ ನಮ್ಮ ಪ್ರೊಫೆಸರ್ ಶಿವಕುಮಾರ್ ಅವರು ಬಹಳ ಹಿರಿಯರು, ಹಾಗೆಯೇ ನಮ್ಮ ಕೆ ಎಸ್ ಆರ್ ಟಿ ಸಿಯ ರೂರಲ್ D T ಅವರಾದಂತಹ Dinesh ಅವರು, ಹಾಗೆಯೇ ನಮ್ಮ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಆದಂತಹ ನಮ್ಮ ಎಕ್ಸ್ ಮೇಯರ್ ಆದಂತಹ ಪುಷ್ಪೋಲಿ ಅವರು ಕೂಡ ಈ ಒಂದು ಸಭೆಯಲ್ಲಿದ್ದಾರೆ.
D T Dinesh. ಹಾಂ ಹಾಂ
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಮಾಧ್ಯಮದ ಸನ್ಮಿತರಿಗೆ ನಾನೇ ಸ್ವಾಗತವನ್ನ ಕೋರ್ತಾ ಎರಡು ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಫಿಕ್ಸ್ ಮಾಡಿಸ್ಬಿಡಿ ಒಳಗೆ. ಸರ್, ನೀವೇ ಕಾಲ್ ಮಾಡಿದ್ದಲ್ಲ, ಹೇಳಿದ್ರಂತಲ್ಲ ಹುಷಾರು.
ಅದರಲ್ಲಿ ಬಹಳ ಮುಖ್ಯವಾಗಿ ಮೊದಲನೇದಾಗಿ ನಾನು ಬಹಳ ಸಂಭ್ರಮದಿಂದ ಹೇಳಲಿಕ್ಕೆ ಇಚ್ಛಿಸ್ತೀನಿ, ಐನೂರು
ಲೊಕೇಶನು
ಐನೂರು ಕೋಟಿ ಸಂಭ್ರಮ ಅಂದ್ರೆ ಐದು ಶತಕ ಐದು ಶತಕ ಸಂಭ್ರಮ, ಮಹಿಳಾ ಸಂಭ್ರಮವನ್ನ ನಮ್ಮ ರಾಜ್ಯ ಆಚರಣೆ ಮಾಡ್ತಾ ಇದೆ.
ಅವರು ಹಾಕ್ತಾರೆ, ಗೊತ್ತಿರುತ್ತೆ ಅವ್ರಿಗೆ. ಗವರ್ಮೆಂಟ್ ಗವರ್ಮೆಂಟ್ ಕಾಲೇಜ್ ಯಾವ್ದಾದ್ರು ಮಾಡ್ತಾರೆ. ಅದು ಆಲ್ರೆಡಿ ಅವ್ರಿಗೆ ಪ್ಲೇಸ್ ತೋರಿಸಿ ನಾನು ಬರ್ತೀನಿ ಅಂತ ಎರಡು ಗಂಟೆಗೆ ಹಾಕಿ ಅವರು.
ಇದು ಶಕ್ತಿ ಸಂಭ್ರಮ, ಮಹಿಳಾ ಶಕ್ತಿ ಸಂಭ್ರಮ ಐನೂರು ಕೋಟಿ.
ನಾನು ಅಷ್ಟೊತ್ತು ಬರ್ತೀನಿ. ಬಟ್ ಆಗ ಕೇಳಿ ಅವ್ರಿಗೆ, ನಮ್ಗೆ ಗೊತ್ತಿದೆ ಅವ್ರಿಗೆ.
ಏನಪ್ಪಾ ಇದ್ರ ಅರ್ಥ ಅಂದ್ರೆ, ಹದಿನಾಲ್ಕನೇ ತಾರೀಕಿಗೆ ಸರಿಯಾಗಿ ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಪ್ರಯಾಣ ಮಾಡಿದಂತಹ ಸಂಖ್ಯೆ ಎಷ್ಟು ಬಾರಿ ಪ್ರಯಾಣ ಮಾಡಿದ್ರು ಅಂದ್ರೆ ಐನೂರು ಕೋಟಿಯಷ್ಟು. ಇದು ಇತಿಹಾಸದ ಒಂದು ಮೈಲುಗಲ್ಲನ್ನ ಬರೀತಕ್ಕಂಥ ಒಂದು ದಿನವಾಗಲಿದೆ. ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಶಕ್ತಿಯನ್ನು ಕೊಟ್ಟಂತಹ ಶ್ರೀ ಸಿದ್ದರಾಮಯ್ಯನವರ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ಅವರ ನಮ್ಮ ಗ್ಯಾರಂಟಿ ಸರ್ಕಾರ ಇವತ್ತು ಮಹಿಳೆಯರಿಗೆ ಸ್ವಾಭಿಮಾನದ ಶಕ್ತಿಯನ್ನ ಕೊಡೋದ್ರ ಮುಖಾಂತರ ಈ ಐನೂರು ಕೋಟಿ ಮೈಲುಗಲ್ಲನ್ನು ತಲುಪಲಿಕ್ಕೆ ಶಕ್ತಿಯನ್ನ ಕೊಟ್ಟಿದೆ. ಅದನ್ನ ನಾವು ಖಂಡಿತ ಸಂಭ್ರಮಿಸ್ಬೇಕಲ್ವಾ? ಹೇಳಿ ಕೇಳಿ ನಮ್ದು ಬಡವರ ಪರವಾದಂತಹ, ದೀನದಲಿತರ ಪರವಾದಂತಹ, ರೈತಾಪಿ ವರ್ಗದ ಪರವಾದಂತಹ, ಮುಖ್ಯವಾಗಿ ಮಹಿಳೆಯರ ಪರವಾದಂತಹ ಸರ್ಕಾರ. ಅನೇಕ ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಗ್ಯಾರಂಟಿಗಳನ್ನ ಕೇಂದ್ರೀಕೃತವಾಗಿ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ ವಿಶೇಷ. ಈ ಒಂದು ದೇಶದಲ್ಲೇ ಇದು ಒಂದು ಇತಿಹಾಸವನ್ನ ಬರೀತಕ್ಕಂತಹ ಒಂದು ಆ, ಸಂಭ್ರಮ ಪಡ್ತಕ್ಕಂಥ ಒಂದು ದಿನ ಅಂದ್ರೆ ತಪ್ಪಾಗೋದಿಲ್ಲ. ನಾನು ಇದನ್ನ ಈ ಒಂದು ಸಂಭ್ರಮವನ್ನ ನಮ್ಮ ಎರಡನೇ, ನಾನು ಸ್ವಾತಂತ್ರ್ಯ ಬಂದಾಗ ನಾನು ನಾವು ನಾವಂತೂ ಹುಟ್ಟಿರ್ಲಿಲ್ಲ, ನಾವ್ಯಾರು ಹುಟ್ಟಿರ್ಲಿಲ್ಲ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಆಗ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಮಹಾತ್ಮ ಗಾಂಧೀಜಿಯವರು ಒಂದು ಕನಸನ್ನ ಕಟ್ಟಿದ್ರು, ಏನು, ಮಧ್ಯರಾತ್ರಿಯಲ್ಲಿ ಕೂಡ ಹೆಣ್ಮಕ್ಳು ಸ್ವಾತಂತ್ರ್ಯವಾಗಿ ಓಡಾಡಿದ್ರೆ ಅವತ್ತು ನಮ್ಗೆ ಸ್ವಾತಂತ್ರ್ಯ ಸಿಕ್ತು ಅನ್ನೋದ ನಾವು ಭಾವಿಸ್ಬೇಕು ಅಂತ ಹೇಳಿ. ಆದ್ರೆ ಇನ್ನೂ ಆ ದಿನ ಬರ್ಲಿಲ್ಲ. ಆದ್ರೆ ಅಟ್ಲೀಸ್ಟ್ ಆದ್ರೆ ಒಂದು ಸಮಾಧಾನಕರವಾದಂತ ಒಂದು ವಿಚಾರ ಏನಂತಂದ್ರೆ, ನಮ್ಮ ರಾಜ್ಯದಲ್ಲಿ ಮಹಿಳೆಯರು ಆ ಒಂದು ಆ ಸಾರಿಗೆ ಸ್ವಾತಂತ್ರ್ಯವನ್ನ ಸಾರಿಗೆ ಸ್ವಾತಂತ್ರ್ಯವನ್ನ ಅನುಭವಿಸ್ತಕ್ಕಂಥ ಒಂದು ಅವಕಾಶವನ್ನ ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಹೆಣ್ಣು ಮಕ್ಕಳು ನಿರ್ಭಿಡೆಯಿಂದ, ಸ್ವಾಭಿಮಾನದಿಂದ, ಸ್ವಾತಂತ್ರ್ಯದಿಂದ ಇವತ್ತು ಬಸ್ನಲ್ಲಿ ಸಂಚಾರವನ್ನ ಮಾಡ್ತಕ್ಕಂಥ ಅವಕಾಶವನ್ನ ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನನಗಿದು ನಿಜವಾಗ್ಲಿ ಒಂದು ಸಾಮಾಜಿಕವಾಗಿ ಒಂದು ಕ್ರಾಂತಿಕಾರಕವಾದಂಥ ಒಂದು ಸ್ವಾಭಿಮಾನದ ಸ್ವಾತಂತ್ರ್ಯ ಇದು ಹೆಣ್ಣು ಮಕ್ಕಳಿಗೆ ಅಂತ ನಾನು ಈ ಒಂದು ವಿಚಾರವನ್ನು ನಾನು ಬಣ್ಣಿಸ್ಲಿಕ್ಕೆ ಇಚ್ಛಿಸ್ತೀನಿ. ಹೌದು, ಇದನ್ನ ನಾವು ಬಾ ತುಂಬಾ ಜನ ಇದನ್ನ ಕೇವಲವಾಗಿ ಬಹಳ ಅಗ್ರವಾಗಿ ಮಾತಾಡ್ತಾರೆ. ಆದ್ರೆ ಮಾತಾಡೋರಿಗೆ ನಾನು ಒಂದು ಸ್ಪಷ್ಟ ಸಂದೇಶವನ್ನ ಕೊಡ್ಲಿಕ್ಕೆ ಇಚ್ಛಿಸ್ತೀನಿ. ನಾನು ಒಬ್ಬ ಮಹಿಳೆ, ನಾನು ನೋಡಿದ್ದೀನಿ ನಮ್ಮ ಊರಿನಲ್ಲಿರ್ತಕ್ಕಂತಹ ತಾಯಂದ್ರ ಅಕ್ಕ ತಂಗಿಯರ ದುಃಖ ದುಮ್ಮಾನಗಳನ್ನು ನಾನು ನೋಡಿದ್ದೀನಿ, ಕೇಳಿದ್ದೀನಿ. ನಾನು ಕೂಡ ಅವ್ರ ಹತ್ರ ಮಾತನಾಡಿದ್ದೀನಿ. ನಾನು ಪಂಚಾಯತ್ ವ್ಯವಸ್ಥೆಯಿಂದ ಬಂದಂಥವ್ರು, ನಾವೆಲ್ಲರೂ ಕೂಡ. ಪಂಚಾಯತ್ ಅಂದ್ರೆ ಆ ಸ್ಥಳೀಯ ಒಂದು ಏನು ನಾವು ರಾ ಏನು ಗೌರ್ಮೆಂಟ್ ಅನ್ನ ನಡೆಸ್ತಕ್ಕಂಥ ಒಂದು ವ್ಯವಸ್ಥೆ. ಅದರಲ್ಲಿ ನಾವು ಅತಿ ಹೆಚ್ಚು ಗ್ರಾಮ ಪಂಚಾಯತ್ನಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮಹಿಳೆಯರೊಟ್ಟಿಗೆ ನಾನು ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದೀನಿ. ಆದ್ರೆ ಇವತ್ತು ಈ ಒಂದು ಗ್ಯಾರಂಟಿಯಿಂದ ಸಿಕ್ಕಿರ್ತಕ್ಕಂತಹ ಒಂದು ಸಾರಿಗೆ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಕ್ರಾಂತಿಗೆ ಮುನ್ನುಡಿಯನ್ನ ಬರೆದಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಇದನ್ನ ಸಂಭ್ರಮ ಮಾಡ್ತಕ್ಕಂತಹ ಒಂದು ಸಂದರ್ಭ ಇದಾಗಿದೆ. ಹಾಗಾಗಿ ಹದಿನಾಲ್ಕನೇ ತಾರೀಕು ಸೋಮವಾರ ಇಡೀ ರಾಜ್ಯದಲ್ಲಿ ಏಕಕಾಲದಲ್ಲೇ ಬೆಳಿಗ್ಗೆ ಎಲ್ಲ ತಾಲೂಕು ಪಂಚಾಯತ್ ಕೇಂದ್ರಗಳ ತಾಲೂಕು ಕೇಂದ್ರಗಳಲ್ಲಿ ನಾವು ನಮ್ಮ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಈ ಒಂದು ಸಂಭ್ರಮವನ್ನ ನಾವು ಮಹಿಳಾ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ರಾ ನಮ್ಮ ಈ ಒಂದು ಗ್ಯಾರಂಟಿ ಚೇರ್ಮನ್ ಅವರಾದಂತಹ ರೇವಣ್ಣ ಅವರು ಈಗಾಗಲೇ ನಮಗೆ ಸೂಕ್ತ ನಿರ್ದೇಶನಗಳನ್ನ, ಮಾರ್ಗದರ್ಶನವನ್ನ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಈಗಾಗಲೇ ಒಂದು ಝೂಮ್ ಅಲ್ಲಿ ನಾವು ಎಲ್ಲ ಮಾತುಕತೆಯನ್ನು ಮಾಡಿ ನಮ್ಮ ಅಧಿಕಾರಿಗಳೊಟ್ಟಿಗೆ ಚರ್ಚಿಸಿ ಯಾವ ರೀತಿಯ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ಬೋದಂತ ರೂಪುರೇಷೆಗಳನ್ನು ಹಾಕೊಂಡಿದ್ದೇವೆ. ಅವತ್ತು ನಾವು ತಾಲೂಕು ಕೇಂದ್ರಗಳಲ್ಲಿ ಆ ಒಂದು ಬಸ್ ಜೊತೆಗೆ ನಾವು ಕೂಡ ಆ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ದಿನ. ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ತಾಲೂಕಿನ ಗ್ಯಾರಂಟಿಯ ಅಧ್ಯಕ್ಷರುಗಳು ಈ ಒಂದು ಸಂಭ್ರಮದ ಆಚರಣೆ ನಡೆಸ್ಕೊಡ್ಬೇಕಂತ ಈಗಾಗಲೇ ನಿರ್ದೇಶನವನ್ನ ಕೊಟ್ಟಿದ್ದೇವೆ. ಈ ಒಂದು ವಿಚಾರವನ್ನ ಮಾಧ್ಯಮದ ಮುಖಾಂತರ ನನ್ನ ರಾಜ್ಯದ ಕರುನಾಡಿನ ನಮ್ಮ ನನ್ನ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ ಹಂಚಿಕೊಳ್ಳಿಕ್ಕೆ ಇಚ್ಛಿಸ್ತೇನೆ. ಐನೂರು ಕೋಟಿ ಏನು ನಾವು ಸಾರಿಗೆಯನ್ನ ಒಂದು ತಲುಪಿರ್ತಕ್ಕಂಥ ಈ ಒಂದು ಮೈಲುಗಲ್ಲನ್ನ ನಾವು ಸಿಹಿಯನ್ನ ಹಂಚೋದ್ರ ಮುಖಾಂತರ ಒಂದು ಬಸ್ನಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಒಂದು ಮಹಿಳೆಯರೊಟ್ಟಿಗೆ, ಅಕ್ಕ ತಂಗಿಯರೊಟ್ಟಿಗೆ ನಾವು ಇದನ್ನ ಆಚರಣೆ ಮಾಡ್ತೇವೆ. ಮತ್ತು ಆ ಬಸ್ ಕಂಡಕ್ಟರ್ ನಿರ್ವಾಹಕರು ಮತ್ತು ಬಸ್ ಚಾಲಕರ ಜೊತೆಗೆ ಈ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ತಕ್ಕಂಥ ಒಂದು ಆ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸಾರಿಗೆ ಶಕ್ತಿ ಮಹಿಳಾ ಸಂಭ್ರಮ ಐನೂರು ಕೋಟಿ ಅಂತ ನಾವು ಒಂದು ಮೈಸೂರು ಜಿಲ್ಲೆಗೆ ಒಂದು ಕ್ಯಾಪ್ಷನ್ ಅಡಿಯಲ್ಲಿ ನಾವು ಈ ಒಂದು ಸಂಭ್ರಮವನ್ನ ಆಚರಣೆ ಮಾಡಲಿಕ್ಕೆ ಹೊರಟಿದ್ದೇವೆ. ಇದಕ್ಕೆ ಎಲ್ಲ ಮಹಿಳೆಯರಿಗೆ, ಎಲ್ಲ ತಾಯಂದಿರಿಗೆ, ಅಕ್ಕ ತಂಗಿಯರಿಗೆ ನಾನು ಈ ಒಂದು ವಿಚಾರದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮಗೆ ನಾನು ತುಂಬ ಹೃದಯದ ಪ್ರೀತಿಯ ಒಂದು ಶುಭಾಶಯಗಳನ್ನು ಕೋರ್ಲಿಕ್ಕೆ ಗ್ಯಾರಂಟಿ ಪ್ರಾಧಿಕಾರದ ಉಪಾಧ್ಯಕ್ಷೆಯಾಗಿ ನಾನು ನಮ್ಮೆಲ್ಲ ಸಮಿತಿಯ ಒಂದು ಇಡೀ ರಾಜ್ಯದ ಸಮಿತಿಯ ಸದಸ್ಯರ ಪರವಾಗಿ ನಾನು ಕೋರ್ತಾ ಇದ್ದೇನೆ ಅನ್ನೋದು ವಿಚಾರವನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಪ್ರತಿಯೊಂದು ತಾಲೂಕು ಇನ್ನೂರ ಇಪ್ಪತ್ನಾಲ್ಕು ತಾಲೂಕು ಕೇಂದ್ರಗಳಲ್ಲೂ ಕೂಡ ಏಕಕಾಲದಲ್ಲಿ ಈ ಒಂದು ಆಚರಣೆಯನ್ನ ನಾವು ಇಡೀ ರಾಜ್ಯ ಸಂಭ್ರಮ ಪಡ್ತಕ್ಕಂಥ ದಿನ ಹದಿನಾಲ್ಕು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮ್ಮೊಟ್ಟಿಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಈಗಾಗಲೇ ಐನೂರು ಕೋಟಿ ಅಂತ ಏನು ನಾನು ಹೇಳ್ತಾ ಇದ್ದೆ, ನಮ್ಮ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಒಟ್ಟು ಪ್ರಯಾಣಿಕರ ಸಂಖ್ಯೆ ಕೋಟಿಗಳಲ್ಲಿ ನಲವತ್ತಾರು ಪಾಯಿಂಟ್ ಅರವತ್ತೇಳು ಕೋಟಿಯಷ್ಟು ಪ್ರಯಾಣಿಕರು ಈಗಾಗಲೇ ನಮ್ಮ ಮೈಸೂರು ಜಿಲ್ಲೆ ಒಂದೇ ಜಿಲ್ಲೆನಲ್ಲಿ ಪ್ರಯಾಣ ಮಾಡಿರ್ತಕ್ಕಂಥ ಅಂಕಿಅಂಶ ನಮ್ಮ ಅಧಿಕಾರಿಗಳು ನೀಡಿದ್ದಾರೆ. ಹಾಗೆಯೇ ಶಕ್ತಿ ಯೋಜನೆಯ ಪ್ರಯಾಣಿಕರ ಸಂಖ್ಯೆ ಮೂವತ್ತೊಂದು ಪಾಯಿಂಟ್ ಸೊನ್ನೆ ನಾಲ್ಕು, ಅದರಲ್ಲಿ ನಲವತ್ತಾರು ಪಾಯಿಂಟ್ ಅರವತ್ತೇಳು ಜನ ಕೋಟಿ ಜನ ಪ್ರಯಾಣ ಮಾಡಿದರೆ ಅದರಲ್ಲಿ ಶಕ್ತಿ ಅಂದ್ರೆ ಮಹಿಳೆಯರು ಪ್ರಯಾಣ ಮಾಡಿದಂಥದ್ದು ಮೂವತ್ತೊಂದು ಪಾಯಿಂಟ್ ಸೊನ್ನೆ ನಾಲ್ಕು ಕೋಟಿಗಳು. ಇದರಲ್ಲಿ ಶಕ್ತಿ ಯೋಜನೆಗೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ವ್ಯಯವಾದಂತಹ ಒಂದು ವೆಚ್ಚ ಈ ಒಂದು ಪ್ರಯಾಣಕ್ಕೆ, ಉಚಿತ ಪ್ರಯಾಣಕ್ಕೆ ಏಳ್ನೂರ ಎಪ್ಪತ್ತಾರು ಪಾಯಿಂಟ್ ನಲವತ್ತೆಂಟು ಕೋಟಿ, ಏಳ್ನೂರ ಎಪ್ಪತ್ತಾರು ಪಾಯಿಂಟ್ ನಲವತ್ತೆಂಟು ಕೋಟಿಯಷ್ಟು ನಾವು ಹಣವನ್ನು ಉಚಿತವಾಗಿ ಮಹಿಳೆಯರಿಗೆ ನೇರವಾಗಿ ಅವರ ಪ್ರಯಾಣಕ್ಕೆ ನಾವು ನಮ್ಮ ಸರ್ಕಾರ ಸಹಾಯ ಮಾಡಿದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗಾದ್ರೆ ರಾಜ್ಯದಲ್ಲಿ ಇದರ ಎಷ್ಟಾಗ್ತಿತ್ತು ಈ ಒಂದು ಹಣ ಅಂತಂದ್ರೆ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ಮೂರು ಪಾಯಿಂಟ್ ಎಂಬತ್ತು ಕೋಟಿ, ಹನ್ನೆರಡು ಸಾವಿರದ ಏಳ್ನೂರ ಮೂವತ್ಮೂರು ಪಾಯಿಂಟ್ ಎಂಬತ್ತು ಕೋಟಿಯಷ್ಟು ಹಣ ನೇರವಾಗಿ ಮಹಿಳೆಯರಿಗೆ ತಲುಪಿದೆ ಅನ್ನೋದನ್ನ ನಾನು ಸಂಭ್ರಮದಿಂದ, ಆತ್ಮವಿಶ್ವಾಸದಿಂದ, ಬಹಳ ಧೈರ್ಯದಿಂದ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಇಷ್ಟು ದೊಡ್ಡ ಒಂದು ಮೊತ್ತವನ್ನ ಯಾರೂ ಕೂಡ ನೇರವಾಗಿ ಯಾವತ್ತಿಗೂ ಕೂಡ ಯಾವ ಸರ್ಕಾರದಲ್ಲೂ ಕೂಡ ಇಡೀ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಉದಾಹರಣೆನೇ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಒಂದು ಅಂಕಿಅಂಶದ ಜೊತೆಗೆ ನಾನು ಈ ಒಂದು ಎರಡನೇ ವಿಚಾರಕ್ಕೆ ಬರ್ತೀನಿ. ಎರಡನೇ ವಿಚಾರ, ಸಾರಿಗೆ ಸಂಸ್ಥೆಗೆ ಅನೇಕ ಪ್ರಶಸ್ತಿಗಳು ಲಭಿಸಿದೆ. ಬಹಳ ಯಶಸ್ವಿಯಾಗಿ, ಬಹಳ ವ್ಯವಸ್ಥಿತವಾಗಿ. ಇದು ಇದರಲ್ಲಿ ತುಂಬಾ ಸವಾಲುಗಳು, ಏನು ಬಹಳ ಇದು ತುಂಬಾ ಸುಲಭದ ವಿಚಾರವಲ್ಲ. ಏನು ಉಚಿತವಾಗಿ ಪ್ರಯಾಣವನ್ನ ಕೊಡ್ತಕ್ಕಂಥದ್ದು, ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನ ಕೊಡ್ತಕ್ಕಂಥ ಯೋಜನೆಯನ್ನ ರೂಪುಗೊಳಿಸಲಿಕ್ಕೆ, ಅದನ್ನ ಅದನ್ನ ಸಕ್ಸಸ್ ಮಾಡ್ಲಿಕ್ಕೆ, ಅದನ್ನ ಅದರ ಒಂದು ಸಕ್ಸಸ್ ಹಿಂದೆ ನಮ್ಮ ಅಧಿಕಾರಿಗಳ ತಂಡ ಇದೆ. ಪ್ರಯಾಣಿಕರ ಒಟ್ಟಿಗೆ, ನಮ್ಮ ಹೆಣ್ಣುಮಕ್ಕಳೊಟ್ಟಿಗೆ ಅಧಿಕಾರಿಗಳು, ಬಸ್ ಕಂಡಕ್ಟರ್ಗಳು, ನಿರ್ವಾಹಕರು ಮತ್ತು ಆ ಬಸ್ ಚಾಲಕರು ಕೂಡ, ವಾಹನ ಚಾಲಕರು ಕೂಡ ಇದರ ಭಾಗಿಯಾಗಿರೋದ್ರಿಂದ ಅವ್ರಿಗೂ ಕೂಡ ಒಂದು ಸಣ್ಣ ಗೌರವ ಸಂಪ ಸಮರ್ಪಣೆಯನ್ನ ನಾವು ಅವತ್ತಿನ ದಿನದಲ್ಲಿ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡುವಂತ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಹಾಗೇನೆ ನಮ್ಮ ಸಾರಿಗೆ ಸಚಿವರು ಅವ್ರ ಬಗ್ಗೆ ನಾನು ಹೇಳಿಲ್ಲ ಅಂದ್ರೆ ಬಹುಶಃ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ಗೆ ಅಥವಾ ಪತ್ರಿಕಾಗೋಷ್ಠಿಗೆ ಅರ್ಥ ಸಿಕ್ಕೋದಿಲ್ಲ. ಸಾರಿಗೆ ಸಚಿವರಾಗಿ ರಾಮಲಿಂಗಾರೆಡ್ಡಿ ಸಾಹೇಬರು ಬಹಳಷ್ಟು ಬಹಳಷ್ಟು ವಿಶೇಷವಾಗಿ ಒಂದು ಇಲಾಖೆಯನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಬಹಳ ಹಿರಿಯರು, ಅನುಭವವುಳ್ಳವರು. ಹಾಗಾಗಿ ಅವರು ಹೊಸ ಹೊಸ ಚಿಂತನೆಗಳನ್ನ ತಂದು ಇಡೀ ದೇಶದಲ್ಲಿ ಅನೇಕ ಅವಾರ್ಡ್ಗಳನ್ನ, ಪ್ರಶಸ್ತಿಗಳನ್ನ ಅವ್ರಿಗೆ ನಮ್ಮ ಕೇಂದ್ರ ಸರ್ಕಾರದಿಂದಲೂ ಕೂಡ ಸಿಕ್ಕಿದೆ. ಮತ್ತು ಇವತ್ತು ಹೊಸದಾಗಿ ಇನ್ನೊಂದು ಏನು ನಾವು ಐನೂರು ಕೋಟಿಯನ್ನ ತಲುಪ್ತಾ ಇರ್ತಕ್ಕಂಥ ಒಂದು ಅದೇ ದಿನ ಹದಿನಾಲ್ಕರಂದು ಮಧ್ಯಾಹ್ನ ನಮ್ಮ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಮೈಸೂರಿಗೆ ಬರ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಸಿಹಿಯಾದ ಸುದ್ದಿ. ಅವತ್ತು ಮೈಸೂರು ನಗರ ನಮ್ಮ K S R T C ವಿಭಾಗದಿಂದ G I Z India G I Z India ವತಿಯಿಂದ ಎಲ್ಲ ವಾಹನಗಳಲ್ಲಿ ನಮ್ಮ ದೃಷ್ಟಿ ವಿಶೇಷ ಚೇತನರಿಗೆ, ದೃಷ್ಟಿ ವಿಶೇಷ ಚೇತನರಿಗೆ ಅಂದ್ರೆ ನಮ್ಮ ಬ್ಲೈಂಡ್ ಅಂತ ಏನು ಹೇಳ್ತೇವೆ ನಾವು, ಕಣ್ಣು ದೃಷ್ಟಿ ಕಾಣಿಸ್ತಾ ಇರ್ತಕ್ಕಂತಹ ನಮ್ಮ ಪ್ರಯಾಣಿಕರಿಗೆ ವಿಶೇಷವಾದಂತಹ ಉಪಕರಣವನ್ನ ಆ ಬಸ್ನಲ್ಲಿ ಅಳವಡಿಸಿ ಆ ಬಸ್ಗಳನ್ನ ಲೋಕಾರ್ಪಣೆ ಸಮಾರಂಭವನ್ನ ಹಮ್ಮಿಕೊಂಡಿದೆ ನಮ್ಮ ರಾಜ್ಯ ಸರ್ಕಾರ. ಇದು ಬಹಳ ವಿಶೇಷವಾದಂತಹ, ನನ್ಗನ್ಸುತ್ತೆ ಇಡೀ ದೇಶದಲ್ಲೇ ಮೊದಲ ಪ್ರಯತ್ನ ಅಂತ ನಾನು ಭಾವಿಸ್ತೀನಿ.
ಮೊದಲ
ನೋಡಿ, ಈ ರೀತಿಯಾದಂತಹ ಆಲೋಚನೆ, ಈ ರೀತಿಯಾದಂತಹ ಪ್ರಯತ್ನಗಳನ್ನ ಮಾಡ್ಲಿಕ್ಕೆ ಯಾರಿಗಾದ್ರೂ ಶಕ್ತಿ ಇದೆ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ಸಚಿವರಿಗೆ, ನಮ್ಮ ನಾಯಕರಿಗೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ. ದೃಷ್ಟಿ ವಿಶೇಷ ಚೇತನರ ಅನುಕೂಲಕ್ಕಾಗಿ ವಿಶೇಷ ಉಪಕರಣವನ್ನ ಅಳವಡಿಸಿರ್ತಕ್ಕಂಥ ಒಂದು ಈ ಬಸ್ಗಳನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂತಹ ನಮ್ಮ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾವು ನಮ್ಮ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ವತಿಯಿಂದ ಕೂಡ ತುಂಬು ಹೃದಯದ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಚೆನ್ನಾಗಿದೆ ಬ್ರಾಂಚು. ಇದು ಅರ್ಬನ್ ಅವರು ತಗೊಂಡು.
ಆ ಈ ಒಂದು ಕಾರ್ಯಕ್ರಮಕ್ಕೆ ಕೂಡ ಮಾಧ್ಯಮದ ಸನ್ಮಿತ್ರರು ಬಂದು ಈ ಒಂದು ವಿಚಾರವನ್ನ ಜನರಿಗೆ ತಿಳಿಸ್ಬೇಕು. ಇವತ್ತು ಕಣ್ ಕಾಣಿಸದೇ ಇರೋದು ವಿಚಾರ ಇದೆಯಲ್ಲ, ಅದರಂತಹ ಒಂದು ಸವಾಲಿನ ಜೀವನ ಯಾವುದೂ ಇಲ್ಲ. ಅಂಥವ್ರಿಗೆ ಬಸ್ಸಲ್ಲಿ ಹತ್ತಿದಾಗ ಏನು ಮಾಹಿತಿ ಸಿಗದೆ ಇರುವಂತ ಸಂದರ್ಭದಲ್ಲಿ ಇಂಥ ಒಂದು ಯಂತ್ರವನ್ನ ಅಳವಡಿಸಿದ್ರೆ, ಮಿಷನ್ ಅಳವಡಿಸಿದ್ರೆ ಅದರ ಮುಖಾಂತರ ಅವ್ರಿಗೆ ಒಂದಷ್ಟು ಮಾಹಿತಿಯನ್ನ ಮತ್ತು ಅವ್ರಿಗೆ ಅನುಕೂಲವನ್ನ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇದೊಂದು ವಿಶೇಷವಾದಂತ ಇಡೀ ದೇಶದಲ್ಲೇ ಪ್ರಥಮ ಕಾರ್ಯಕ್ರಮವಾಗಿರೋದ್ರಿಂದ ಒಂದು ಒಂದೂವರೆಗೆ ಮಧ್ಯಾಹ್ನ ಒಂದೂವರೆಗೆ ಈ ಒಂದು ಬಸ್ಸಿನ ಲೋಕಾರ್ಪಣೆಯನ್ನ ನಮ್ಮ ಸಚಿವರು ಅವರ ಅಮೃತ ಹಸ್ತದಿಂದ ಮಾಡಲಿದ್ದಾರೆ.
ಎಷ್ಟೊತ್ತಿಗೆ ಮೇಡಮ್?
ಹಾಗೇನೆ ನಮ್ಮ ನಮ್ಮ ಇಲ್ಲಿಯ ನಮ್ಮ ಉಸ್ತುವಾರಿ ಸಚಿವರು ಕೂಡ ಮಹದೇವಪ್ಪ ಸಾಹೇಬರು ಕೂಡ ಕೈ ಜೋಡಿಸಲಿದ್ದಾರೆ. ಹಾಗೆ ಇಲ್ಲಿ ಸ್ಥಳೀಯ ಶಾಸಕರುಗಳು, ಜನಪ್ರತಿನಿಧಿಗಳು, ನಮ್ಮ ಗ್ಯಾರಂಟಿ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ನಾವುಗಳು ಎಲ್ಲರೂ ಕೂಡ ಇದರಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೀವಿ ಅನ್ನೋದು ಬಹಳ ಸಂತೋಷದ ವಿಚಾರ. ನಾನು ನಮ್ಮ ದೃಷ್ಟಿ ವಿಶೇಷ ಚೇತನರಿಗೆ ಈ ಒಂದು ವಿಚಾರವನ್ನು ಮುಟ್ಟಿಸಲಿಕ್ಕೆ ಬಹಳ ಸಂತೋಷದಿಂದ ಮಾಧ್ಯಮದ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಮಾತನಾಡ್ತಾ ಇರುವಂತ ಸಂದರ್ಭದಲ್ಲಿ ನಾನು ಬಹಳ ಸಂತೋಷವನ್ನು ವ್ಯಕ್ತಪಡಿಸಿ ಅವರಿಗೆ ಕೂಡ ಶುಭಾಶಯಗಳನ್ನು ಕೋರ್ಲಿಕ್ಕೆ ಇಚ್ಛಿಸ್ತೀನಿ. ಸಿಟಿ ಬಸ್ ಸ್ಟ್ಯಾಂಡ್, ನಮ್ಮ ನಗರ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಹುಶಃ ಮೊದಲನೇ ಹಂತದಲ್ಲಿ ಎಲ್ಲಾ ಬಸ್ಗಳಿಗೂ ಹಾಕ್ತಾ ಇದ್ದಾರೆ ಅನ್ನೋ ಗೊತ್ತಿಲ್ಲ, ಸಿಟಿ ಬಸ್ಗಳಿಗೆ ಇನ್ನೂರು ಬಸ್ಗಳಿಗೆ ಮೊದಲನೇ ಹಂತದಲ್ಲಿ ನನಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ ಮೊದಲನೇ ಹಂತದಲ್ಲಿ ಇನ್ನೂರು ಬಸ್ಗಳಿಗೆ ನಾವು ಈ ಒಂದು ಯಂತ್ರವನ್ನು ಅಳವಡಿಸ್ ಅಳವಡಿಸ್ತಾ ಇದ್ದೇವೆ.
ಮೂರು two hundred two hundred two hundred ಇನ್ನೂರು.
ನೋಡಿ, ಇಂಥ ಆಲೋಚನೆ ನಿಜಕ್ಕೂ ಕೂಡ ಯಾರಿಗೂ ಬರೋದಿಲ್ಲ.
ಎಸ್. ಅಲ್ಲ.
ಇದು ಬಹುಶಃ ಇದು ಖಾಸಗಿಯವರ ಒಂದು ನೇತೃತ್ವದ ಜೊತೆಗೆ ಇದನ್ನು ಮಾಡ್ತಾ ಇರೋದ್ರಿಂದ ಜಿ ಐ ಝೆಡ್ ಅನ್ನೋ ಒಂದು ಇನ್ ಜಿ ಐ ಝೆಡ್ ಇಂಡಿಯಾ ಇವರ ವತಿಯಿಂದ ಮಾಡ್ತಾ ಇರೋದ್ರೆ ಬಹುಶಃ ಅವರೇ ಇದರ ಮೇಂಟೆನೆನ್ಸ್ ಅನ್ನು ಕೂಡ ಮಾಡುವಂಥ ಒಂದು ಸಂದರ್ಭ ಇದೆ. ಹಾಗಾಗಿ ನೀವೇನು ತಾವು ಈ ಒಂದು ಪ್ರಶ್ನೆಯನ್ನು ಕೇಳಿದ್ರೆ ಸಲಹೆ ಕೇಳಿ ಬಹಳ ಒಳ್ಳೆ ಸಲಹೆ. ನಾವು ಕೂಡ ಇದ್ರ ಕಡೆ ಹೆಚ್ಚು ಗಮನವನ್ನು ನಾವು ಅಧಿಕಾರಿಗಳು ಕೊಡಲಿಕ್ಕೆ ನಾವು ಕೂಡ ನಮ್ಮ ಗ್ಯಾರಂಟಿ ಅವರು ಕೂಡ ಇದನ್ನು ನಾವು ತಾಕೀತು ಮಾಡ್ತೀವಿ. ಕೇಳಬೇಕು ಯಾಕೆ ಬಂದರು ಏನು ಬಂದರು ಅಂತ. ನಾನು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಮಗೇನು ನಿಖರವಾಗಿ ಹೇಳಲಿಕ್ಕೆ ಇಚ್ಛಿಸ್ತೀನಿ ಅಂದರೆ, ಐದು ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳು ಇವತ್ತು ಬಡವರ ಅನುಕೂಲಕ್ಕಾಗಿ ಮಾಡಿರ್ತಕ್ಕಂಥದ್ದು.
ಹಲೋ, ಕೇಳಿಸ್ತಿದೆಯಾ? ಬಸ್ನವ್ರಿಗೆ ಬಸ್ನವ್ರು ನೋಡಿದ್ದಾರೆ, ಬಸ್ನವ್ರು ಕೊಟ್ಟಿದ್ದಾರೆ ಅವರಿಗೆ.
ಇದು ಯಾವುದೋ ಶ್ರೀಮಂತರ ಅಥವಾ ಯಾವುದೋ ಇನ್ನೂ ದೊಡ್ಡ ದೊಡ್ಡ ಬಿಸ್ನೆಸ್ ಕುಳಗಳಿಗೋಸ್ಕರ ಮಾಡಿರ್ತಕ್ಕಂಥ ಯೋಜನೆಗಳಲ್ಲ ಇದು.
ಅವ್ರು ಹೋಗ್ಬಿಡ್ತಾರಂತೆ ಕ್ಯಾಮ್ರಾ ಮುಂದೆ.
ಇವತ್ತು ದೇಶದ ಜಿ ಡಿ ಪಿಯನ್ನು ಗಮನಿಸಿದಾಗ, ಎಲ್ಲ ರಾಜ್ಯಗಳ ಜಿ ಡಿ ಪಿಯನ್ನು ಗಮನಿಸಿದಾಗ ಕರ್ನಾಟಕದ ಜಿ ಡಿ ಪಿ ಅತಿ ಹೆಚ್ಚು ಎತ್ತರದಲ್ಲಿದೆ, ಎರಡನೇ ಸ್ಥಾನದಲ್ಲಿದೆ. ಇದಕ್ಕೆ ಮೂಲ ಕಾರಣ ಏನು? ನಾವೇನಾದ್ರೂ ಬಡವ್ರನ್ನ ಕೈ ಹಿಡಿಲಿಲ್ಲ ಅಂದಿದ್ರೆ ನಮ್ಮ ಜಿ ಡಿ ಪಿ ಕೂಡ ಪಾತಾಳಕ್ಕೆ ಇಳಿದೋಗ್ತಾ ಇತ್ತು. ಹಾಗಾಗಿ ನಾನು ಇದನ್ನ ಸಮರ್ಥಿಸ್ಕೊಳ್ತೇನೆ, ಬಹಳ ಗಟ್ಟಿ ಧ್ವನಿಯಿಂದ ಸಮರ್ಥಿಸ್ಕೊಳ್ತೀನಿ. ಇವತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವು ಅವ್ರನ್ನ ಮುಖ್ಯವಾಹಿನಿಗೆ ತರಲಿಲ್ಲ ಅಂದ್ರೆ ಯಾವುದೇ ಸರ್ಕಾರಗಳ ಉದ್ದೇಶ ಇರ್ಬೋದು. ಇವತ್ತು ನಮ್ಮ ಸಂವಿಧಾನದ ಆಶಯ ಏನಿದೆ ಗೊತ್ತಾ? ಬಡವರನ್ನ ಸರಿಸಮಾನವಾಗಿ ನಾವು ಮೇಲೆತ್ತಬೇಕು ಅನ್ನೋದನ್ನೇ ಇವತ್ತು ಆಶಯ. ಆ ಆಶಯವನ್ನ ನಂಬಿಕೊಂಡು ಆ ಆಶಯವನ್ನು ಈಡೇರಿಸ್ತಕ್ಕಂಥ ಒಂದೇ ಉದ್ದೇಶದಿಂದ ನಮ್ಮ ಘನ ಸರ್ಕಾರ ಇವತ್ತು ಪಂಚ ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಂತ ಸಿದ್ದರಾಮಯ್ಯನವರ ಸರ್ಕಾರ ನೀಡಿದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಸಣ್ಣ ಪುಟ್ಟ ಪ್ರತಿಭಟನೆಗಳು ನಡೆಯೋದು ಸಹಜ. ಅವರಿಗೆ ಅವರ ಅಹವಾಲುಗಳನ್ನ ತಿಳ್ ತಿಳ್ಕೊಂಡು ನಮ್ಮ ಸರ್ಕಾರ ಮತ್ತು ನಮ್ಮ ನಾಯಕರು, ನಮ್ಮ ಮುಖ್ಯಮಂತ್ರಿಗಳು ಅದನ್ನು ಖಂಡಿತ ಪರಿಹಾರ ಮಾಡಲಿಕ್ಕೆ ಮನಸ್ಸು ಮಾಡ್ತಾರೆ. ನಾನಿವತ್ತು ಈ ಒಂದು ಪಂಚ ಗ್ಯಾರಂಟಿಗಳಿಗೆ ಸಂಬಂಧಪಟ್ಟಂಗೆನೆ ಇವತ್ತು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಇವತ್ತು ಮಹಿಳೆಯರಿಗೆ ಇವತ್ತು ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನ, ಸ್ವಾಭಿಮಾನದ ಬದುಕನ್ನ ಈ ಒಂದು ಪಂಚ ಗ್ಯಾರಂಟಿಗಳು ಕಟ್ಕೊಟ್ಟಿದೆ ಅನ್ನೋದನ್ನ ನಾನು ಘಂಟಾಘೋಷವಾಗಿ ಪ್ರತಿ ಬಾರಿ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಮೇಡಮ್, ಈ
ನನ್ನೊಂದು ತಮ್ಗೆ ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಚ್ಛಿಸ್ತೀನಿ. ಏನಾದ್ರೂ ಇವು ಪಂಚ ಗ್ಯಾರಂಟಿಗಳು ಯಶಸ್ವಿ ಆಗ್ಲಿಲ್ಲ ಅಂತ ಇದ್ದಿದ್ರೆ ಯಾಕೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಪಕ್ಷವೇ ಈ ಒಂದು ಪಂಚ ಈ ಗ್ಯಾರಂಟಿಗಳನ್ನು ನಕಲು ಮಾಡಿ ಒಂದು ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಮಾಡ್ತು ಅನ್ನೋದನ್ನ ನಾನು ನಾನೇ ಕೇಳಲಿಕ್ಕೆ ಇಚ್ಛಿಸ್ತೀನಿ. ಇದರಲ್ಲಿ ಸ್ಪಷ್ಟವಾಗಿ ಉತ್ತರ ಸಿಕ್ಕಿದೆ, ಇದು ಯಶಸ್ವಿಯಾಗಿದೆ, ಇದು ಜನರನ್ನ ತಲುಪಿದೆ, ಜನರ ಜನರನ್ನ ಆರ್ಥಿಕವಾಗಿ ಸದೃಢಗೊಳಿಸಿದೆ. ಹಾಗಾಗಿ ಎಲ್ಲ ಪಕ್ಷದವರು ಯಾರು ವಿರೋಧ ಮಾಡ್ತಿದ್ರು, ಕೇಂದ್ರ ಪಕ್ಷ, ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರದ ಬಿಜೆಪಿ ಪಕ್ಷ ಇರ್ಬೋದು, ಜನತಾದಳದಲ್ಲಿ ಇರ್ಬೋದು, ಬೇರೆ ಪಕ್ಷಗಳಿರ್ಬೋದು, ಯಾರು ವಿರೋಧ ಮಾಡ್ತಿದ್ರೋ ಅವರೇ ಇದನ್ನ ನಕಲು ಮಾಡಿರೋದ್ರಿಂದ ಈ ಒಂದು ವಿವಾದಕ್ಕೆ ತೆರೆಯನ್ನ ಎಳಿಬೇಕು ಇನ್ನು ಮುಂದೆ ಆದ್ರು ಅಂತ ನಾನು ಕೇಳ್ಕೊಳ್ತೀನಿ. ಜಿಲ್ಲಾ ತಾಲೂಕು ಸಮಿತಿ ವತಿಯಿಂದ ನಾನು ಅವರಿಗೆ ಅಭಿನಂದನೆ, ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಅಂತಾರೆ.
ಹೋದ ಒಂದು ಬಜೆಟ್ ಇದು ಕ್ಯಾಬಿನೆಟ್ ನಲ್ಲಿ ಇದು ತೀರ್ಮಾನ ಆಗಿದೆ. ಶೀಘ್ರವಾಗಿ ಬಹುಶಃ ಮುಂದಿನ ತಿಂಗಳಿನಲ್ಲಿ ಅವರು ಕೊಡ್ಬೋದು.